ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಸುಮಾರು 8 ಷೇರುಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಆಸ್ ಯೂಶುವಲ್ ಆ ಷೇರುಗಳನ್ನ ಕವರ್ ಮಾಡುವಂತ ಹಿಂದಿನ ಕಾರಣ ಏನು, ಆ ಷೇರುಗಳು ಯಾವ್ಯಾವು, ನಾವು ಆ ಷೇರುಗಳನ್ನ ಸ್ಟಡಿ ಮಾಡ್ಬೋದಾ, ಈ ಎಲ್ಲ ವಿಚಾರದ ಬಗ್ಗೆ ಒಂದಷ್ಟು ವಿಷಯವನ್ನ ನಾವು ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ. ಮುಂದುವರಿಯ ಮುಂಚೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಈ ಸ್ಟಾಕ್ ಗಳನ್ನ ಕವರ್ ಮಾಡ್ತಿರುವಂತ ಕಾರಣ ಏನು ಅಂತಂದ್ರೆ ಅದು ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ FIIs ಅಂತ ನಾವೇನ್ ಕರಿತೀವಿ ಇವರುಗಳು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಮಾರ್ಕೆಟ್ ಏಪ್ರಿಲ್ ಅಲ್ಲಿ ಒಂದಷ್ಟು ರಿಕವರಿಯನ್ನ ಮಾಡ್ತು. ಆನಂತರ ಅಲ್ಲಿಂದ ಕನ್ಸಾಲಿಡೇಟ್ ಆಗಿದೆ ಅಂತಾನೆ ಹೇಳ್ಬೋದು. ಇಂತಹ ಕನ್ಸಾಲಿಡೇಷನ್ ಸಂದರ್ಭದಲ್ಲೂ ಕೂಡ ಕೆಲವೊಂದು ಷೇರುಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ. ಹಾಗೆ ಕೆಲವು ಷೇರುಗಳಲ್ಲಿ ಅಂದ್ರೆ ಎಸ್ಪೆಷಲಿ ಕೆಲವು ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ ಈ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ತಮ್ಮ ಸ್ಟೇಕ್ ಅನ್ನ ರೈಸ್ ಮಾಡಿದ್ದಾರೆ. ಇವರು ನೂರಾರು ಸ್ಟಾಕ್ ಗಳನ್ನ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಮಾಡ್ತಾ ಇರ್ತಾರೆ. ಜೊತೆಗೆ ಇವರ ಬೈಯಿಂಗ್ ಅಂಡ್ ಸೆಲ್ಲಿಂಗ್ ಬಗ್ಗೆ ಅಪ್ಡೇಟ್ ಬರೋದು ಕೂಡ ತುಂಬಾ ಲೇಟ್, ನಮಗೆ ಮಾಹಿತಿ ಸಿಗೋದು ಕೂಡ. ಬಟ್ ಈಗ ಜೂನ್ ಕ್ವಾರ್ಟರ್ ಅಲ್ಲಿ ಇವರು ಬೈ ಮಾಡಿರುವಂತಹ ಕೆಲವು ಸ್ಮಾಲ್ ಕ್ಯಾಪ್ ಕಂಪನಿಗಳ ಬಗ್ಗೆ ಮಾಹಿತಿ ಬಂದಿದೆ, ಅದನ್ನ ನಾವು ತಿಳ್ಕೊಳ್ಳೋಣ. ಹಾಗೆ ಇವರು ಸಾಕಷ್ಟು ಷೇರುಗಳಲ್ಲಿ ಸ್ಟೇಕ್ ರೈಸ್ ಮಾಡಿದ್ದಾರೆ. ಬಟ್ ಮೇಜರ್ ಕಂಪನೀಸ್ ಲಿಸ್ಟ್ ಅನ್ನ ನಾನಿಲ್ಲಿ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಎಕನಾಮಿಕ್ ಟೈಮ್ಸ್ ನ ಈ ಆರ್ಟಿಕಲ್ ಮೂಲಕ ನಾವು ತಿಳ್ಕೊಳ್ಳೋಣ. FIIs raise stakes in small caps, 8 stocks surge over 50% in 2025 to become multi baggers. ಇವರು ಜೂನ್ ಕ್ವಾರ್ಟರ್ಲಿ ತಮ್ಮ ಸ್ಟೇಕ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಬಟ್ ಈಗಾಗಲೇ 2025 ಅಲ್ಲಿ 8 ಸ್ಟಾಕ್ಸ್ 50% ಗಿಂತ ಜಾಸ್ತಿ ಈಗಾಗಲೇ ಅಪ್ ಆಗಿದ್ದಾವೆ. ಹಾಗೆ ಅದರಲ್ಲಿ 2 ಮಲ್ಟಿ ಬ್ಯಾಗರ್ ಸ್ಟಾಕ್ ಗಳು ಕೂಡ ಆಗಿದ್ದಾವೆ. ಹಾಗೆ ಇಲ್ಲಿ ಇನ್ನೊಂದು ವಿಷಯವನ್ನ ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ. FIIs by ಮಾಡಿದ್ದಾರೆ ಅಂದ ತಕ್ಷಣ ನಾವು ಕಣ್ಮುಚ್ಕೊಂಡು ಬೈ ಮಾಡಿದ್ರೆ ನಾವು ದಡ್ಡರಾಗ್ತೀವಿ. ಯಾವುದೇ ಕಾರಣಕ್ಕೂ ನೀವು ಯಾರೇ ಬೈ ಮಾಡ್ಲಿ, ನಾನು ಲಾಸ್ಟ್ ವೀಕ್ ಕೂಡ ಒಂದು ಇದೇ ರೀತಿಯ ವಿಡಿಯೋ ಕವರ್ ಮಾಡಿದ್ದೆ ಮ್ಯೂಚುವಲ್ ಫಂಡ್ಸ್ ಗಳು ಬೈ ಮಾಡಿರುವಂತಹ ಷೇರುಗಳ ಬಗ್ಗೆ. ಆಗ್ಲೂ ಕೂಡ ಇದೇ ಪಾಯಿಂಟ್ಸ್ ಅನ್ನ ಹೇಳುತ್ತೆ, ಈಗಲೂ ಕೂಡ ಅದನ್ನೇ ರಿಪೀಟ್ ಮಾಡ್ತೀನಿ. ಯಾರು ಬೈ ಮಾಡ್ಲಿ ಸೆಲ್ ಮಾಡ್ಲಿ, ಅಥವಾ ನಾನೇ ಬೈ ಮಾಡ್ಲಿ ಅಥವಾ ಸೆಲ್ ಮಾಡ್ಲಿ, ಇನ್ನೊಬ್ಬರ ಡಿಸಿಷನ್ ಮೇಲೆ ಡಿಪೆಂಡ್ ಆಗಿ ನಾವು ಡಿಸಿಷನ್ ತಗೊಳ್ಬಾರ್ದು. ಅದರಿಂದ ಖಂಡಿತ ನಾವು ಕಲಿಯೋದು ಏನು ಇಲ್ಲ, ಝೀರೋ. ಇನ್ನೊಬ್ಬರನ್ನ ಕಾಪಿ ಮಾಡಿದ್ರೆ ಕಾಪಿ ಕ್ಯಾಟ್ಗಳಾಗ್ತೀವಿ ಅಷ್ಟೇ, ಬೇರೆ ಏನು ಆಗೋದಿಲ್ಲ. ನಾವು ಮಾರ್ಕೆಟ್ ಅಲ್ಲಿ ಸರ್ವೈವ್ ಆಗ್ಬೇಕು, ಮಾರ್ಕೆಟ್ ಅಲ್ಲಿ ಒಳ್ಳೆ ಲಾಭವನ್ನ ಗಳಿಸ್ಬೇಕು ಅಂತಂದ್ರೆ ನಾವು ವಿಷಯವನ್ನ ತಿಳ್ಕೊಳ್ಳೋದನ್ನ ಕಲಿಬೇಕು. ನಾನು ಅದನ್ನ ತುಂಬಾ ದಿನದಿಂದನೂ ಕೂಡ ಮಾಡ್ತಾ ಇದ್ದೀನಿ. ಸಾಕಷ್ಟು ಜನ ಒಳ್ಳೊಳ್ಳೆ ವಿಚಾರಗಳನ್ನ ಮಾರ್ಕೆಟ್ ಬಗ್ಗೆ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಹಾಗೆ ನಾನು ಅಂತಲ್ಲ, ನೀವು ಎಲ್ಲಿಂದನಾದ್ರೂ ಒಳ್ಳೆ ವಿಚಾರವನ್ನ ತಿಳ್ಕೊಳ್ಳಿ, ಮಾರ್ಕೆಟ್ ಬಗ್ಗೆನೇ ಆಗ್ಲಿ ಯಾರಿಂದನಾದ್ರೂ ತಿಳ್ಕೊಳ್ಳಿ. ಒಟ್ಟಿಗೆ ನಿಮಗೆ ಲಾಸ್ ಆಗದೆ ಇರಬೇಕು ಅಂದ್ರೆ ನೀವು ಹೆಚ್ಚು ಹೆಚ್ಚು ವಿಷಯಗಳನ್ನ ತಿಳ್ಕೊಳ್ಬೇಕು. ನಿಮ್ಮ ಜ್ಞಾನ ಜಾಸ್ತಿ ಆದಷ್ಟು ಲಾಸ್ ನ ಚಾನ್ಸಸ್ ಕಮ್ಮಿ ಆಗುತ್ತೆ. ಯಾಕೆಂತಂದ್ರೆ ಕಂಪನಿಗಳ ಬಗ್ಗೆ ತಿಳ್ಕೊಳಕ್ ಬಯಸ್ತೀರಿ, ತಿಳ್ಕೊಳ್ತೀರಿ, ತಿಳ್ಕೊಂಡೇ ಇನ್ವೆಸ್ಟ್ ಮಾಡ್ತೀರಿ. ಇನ್ ಕೇಸ್ ಯಾವ್ದೋ ಒಂದು ಸ್ಟಾಕ್ ಲಾಸ್ ಮಾಡ್ತು ಅಂತ ಇಟ್ಕೊಳ್ಳಿ, ಮಾಡತ್ವೆ. ನೀವು ಎಷ್ಟೇ ಸ್ಟಡಿ ಮಾಡಿದ್ರು, ಎಷ್ಟೇ ತಿಳ್ಕೊಂಡು ಇನ್ವೆಸ್ಟ್ ಮಾಡಿದ್ರು ಕೂಡ ಒಂದಲ್ಲ ಒಂದು ಸ್ಟಾಕ್ ಲಾಸ್ ಮಾಡೇ ಮಾಡುತ್ತೆ. ಬಟ್ ಅದರಿಂದ ಪಾಠವನ್ನ ಕಲಿತೀರಿ, ಆ ಪಾಠ ಲೈಫ್ ಲಾಂಗ್ ನೆನಪಿರುತ್ತೆ ನಿಮ್ಗೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಾಪಿ ಕ್ಯಾಟ್ಗಳಾಗಬೇಡಿ. ಇನ್ ಕೇಸ್ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಈಗಾಗಲೇ ಸ್ಟಾಕ್ ಇದ್ರೆ ಖಂಡಿತ ಖುಷಿ ಪಡಿ, ನಿಮ್ಮ ಬೆನ್ನನ್ನ ನೀವೇ ತಟ್ಕೊಳ್ಳಿ. ಪರವಾಗಿಲ್ಲ, ನಾನು ಸರಿಯಾದ ದಾರಿಯಲ್ಲೇ ಹೋಗ್ತಿದ್ದೀನಿ, ಯಾಕಂದ್ರೆ ನಾನು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಅಲ್ಲಿ FIIs ಕೂಡ ಬೈ ಮಾಡಿದ್ದಾರೆ ಅಂತ ಖುಷಿ ಪಡಿ. ನಿಮ್ಮ ಹತ್ರ ಇಲ್ವಾ, ಕಂಪನಿಗಳನ್ನ ಸ್ಟಡಿ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಬ್ಲೈಂಡ್ಲಿ ಬೈ ಮಾಡೋದಕ್ಕಿಂತ ಯಾಕೆ FIIs ಈ ಸ್ಟಾಕ್ ಗಳನ್ನ ಬೈ ಮಾಡಿದ್ರು, ನಾವು ಸ್ಟಡಿ ಮಾಡ್ಬೋದಾ? ಸ್ಟಡಿ ಮಾಡಿ ನಿಮ್ಗೆ ಏನಾದ್ರೂ ಅಲ್ಲಿ ಪಾಸಿಟಿವ್ಸ್ ಇದೆ, ಫ್ಯೂಚರ್ ಅಲ್ಲಿ ಗ್ರೋತ್ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ then go ahead. ಇಲ್ವಾ, ನಿಮ್ಗಂಗ ಅನ್ಸ್ಲಿಲ್ವಾ, ಲೀವ್ it. ವಿಷಯವನ್ನಂತೂ ತಿಳ್ಕೊಳ್ತೀರಿ. ಇದು ನೀವು ಮಾಡ್ಬೇಕಾಗಿರೋದು. ನಾನು ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ, ಮ್ಯೂಚುವಲ್ ಫಂಡ್ಸ್ ಬೈ ಮಾಡಿರೋ ಸ್ಟಾಕ್ಗಳ ಬಗ್ಗೆ ಮಾಡಿದಾಗ ವೈ ವೈ ಅನ್ನುವಂತ ಪ್ರಶ್ನೆ ಬರಬೇಕು ನಿಮ್ಗೆ ಅಂತ. ಯಾಕೆ ಇವರು ಬೈ ಮಾಡಿದ್ದಾರೆ, ಆ ಪ್ರಶ್ನೆಗೆ ಉತ್ತರವನ್ನ ಕಂಡುಕೊಳ್ಳುವಂತ ಪ್ರಯತ್ನವನ್ನ ಮಾಡಿ. ಆ ನಂತರ ಬೈಯಿಂಗ್ ಸೆಲ್ಲಿಂಗ್ ಇದ್ದದ್ದೇ. ನೋಡ್ತಾ ಹೋಗೋಣ ಯಾವೆಲ್ಲ ಷೇರುಗಳಲ್ಲಿ ಇವರು ಬೈ ಮಾಡಿದ್ದಾರೆ, ಎಷ್ಟು ಬೈ ಮಾಡಿದ್ದಾರೆ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಹಾಗಾದ್ರೆ ಮೊದಲಿಗೆ ಫೋರ್ಸ್ ಮೋಟಾರ್ಸ್, ಆಟೋ ಸೆಕ್ಟರ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಫೋರ್ಸ್ ಮೋಟಾರ್ಸ್. ಇವರು ಸ್ಟೇಕ್ ಅನ್ನ ರೈಸ್ ಮಾಡಿದ್ದಾರೆ. ನೋಡಬಹುದು, ಮಾರ್ಚ್ ಅಲ್ಲಿ 8.36% ಸ್ಟೇಕ್ ಇತ್ತು, ಈಗ 9.77% ಗೆ ಹೋಗಿದೆ FIIs holding. ಈಗಾಗಲೇ ಸ್ಟಾಕ್ ಈ ವರ್ಷದಲ್ಲಿ 159% ಅಪ್ ಆಗಿದೆ. ಸಾಕಷ್ಟು ರ್ಯಾಲಿ ಈಗಾಗಲೇ ಸ್ಟಾಕ್ ಅಲ್ಲಿ ಬಂದಿದೆ. ಹಾಗಾಗಿನೇ ನಾವು ಈಗ ಈ ಸ್ಟಾಕ್ ಅಲ್ಲಿ ಪೊಸಿಷನ್ ತಗೊಳ್ಬೋದಾ ಅನ್ನುವಂತ ಪ್ರಶ್ನೆಗೆ ಉತ್ತರ ಯಾವಾಗ ಸಿಗುತ್ತೆ? ಕಂಪನಿಯನ್ನ ಸ್ಟಡಿ ಮಾಡಿದಾಗ. ಸ್ಟಡಿ ಮಾಡಿ, ಓವರ್ ವ್ಯಾಲ್ಯೂಡ್ ಅನ್ಸ್ತಾ ಇಗ್ನೋರ್ ಮಾಡಿ, ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಳ್ಳಿ ಬೇಕಿದ್ರೆ, ಬಟ್ ಯಾವ್ದೇ ಕಾರಣಕ್ಕೂ ಬೈ ಮಾಡಕ್ ಹೋಗ್ಬೇಡಿ. ಇಲ್ವಾ, ಇನ್ನು ಪೊಟೆನ್ಶಿಯಲ್ ಇದೆ ಅನ್ಸುತ್ತಾ, then ಅದ್ರ ಮೇಲೆ ಡಿಸಿಷನ್ ತಗೊಳ್ಬೇಕು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡ್ಬೇಕು. ಯಾಕಂದ್ರೆ ನಾನು ಅವಾಗ್ಲೇ ಹೇಳಿದೆ, ಈ ಡೇಟಾ ನಮ್ಗೆ ಸಿಗೋದೇ ಲೇಟ್ ಆಗಿ. ಜೂನ್ ಅಲ್ಲಿ ಬೈ ಮಾಡಿದ್ದಾರೆ ಇವರು, ಏಪ್ರಿಲ್ ಅಲ್ಲಿ ಬೈ ಮಾಡಿದ್ರ, ಮೇನಲ್ಲಿ ಬೈ ಮಾಡಿದ್ರ, ಜೂನ್ ಅಲ್ಲಿ ಬೈ ಮಾಡಿದ್ರ ಗೊತ್ತಿಲ್ಲ. ಒಟ್ನಲ್ಲಿ ಆ 3 ತಿಂಗಳಲ್ಲಿ ಬೈ ಮಾಡಿದ್ದಾರೆ. ಒಂದಷ್ಟು ಪ್ರಾಫಿಟ್ ಅಲ್ಲೂ ಕೂಡ ಇರ್ಬೋದು ಅವರಿಗಾಗ್ಲೇ. ಹಾಗಾಗಿ ನಾವು ಕಾಪಿ ಮಾಡೋದಕ್ಕಿಂತ ಯಾಕೆ ಸ್ಟಾಕ್ ಅನ್ನ ಬೈ ಮಾಡಿದ್ದಾರೆ, ಅದರಲ್ಲಿ ಏನಂತ ಪೊಟೆನ್ಶಿಯಲ್ ಇದೆ, ಇದನ್ನ ತಿಳ್ಕೊಳ್ಳಕ್ಕೆ ಪ್ರಯತ್ನ ಪಡಿ. ಫಂಡಮೆಂಟಲ್ಸ್ ಅನ್ನ ಚೆಕ್ ಮಾಡಿ, ವ್ಯಾಲ್ಯೂಯೇಷನ್ ಚೆಕ್ ಮಾಡಿ. ಇನ್ನು ಒಳ್ಳೆ ವ್ಯಾಲ್ಯೂಯೇಷನ್ ಅಲ್ಲಿ ಸಿಗ್ತಿದೆ ಅಂದ್ರೆ, ಅಂಡರ್ ವ್ಯಾಲ್ಯೂಡ್ ಆಗಿದೆ ಅಂದ್ರೆ then take further steps. ಇಲ್ವಾ, ಬಿಟ್ಟು ಬೇರೆ ಕಂಪನಿಗಳ ಕಡೆ ಕಾನ್ಸಂಟ್ರೇಟ್ ಮಾಡಿ. ಮೊದಲನೇ ಸ್ಟಾಕ್ ಫೋರ್ಸ್ ಮೋಟಾರ್ಸ್. ನಂತರ ಕ್ಯಾಮ್ಲಿನ್ ಫೈನ್ ಸೈನ್ಸಸ್. ಈ ಕಂಪನಿಯಲ್ಲೂ ಕೂಡ ಒಂದಷ್ಟು ಸ್ಟೇಕ್ ಅನ್ನು ತಗೊಂಡಿದ್ದಾರೆ. ನೋಡಬಹುದು, 1.47% ಇತ್ತು ಮಾರ್ಚ್ ಅಲ್ಲಿ, ಈಗ 2.88% ಗೆ ಅಪ್ ಆಗಿದೆ. ಅಂದ್ರೆ ಆಲ್ಮೋಸ್ಟ್ ಡಬಲ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ತಮ್ಮ ಸ್ಟೇಕ್ ಅನ್ನ ಕ್ಯಾಮ್ಲಿನ್ ಫೈನ್ ಸೈನ್ಸ್ ಅಲ್ಲಿ. ಈ ಕಂಪನಿಯನ್ನು ಕೂಡ ನೀವು ಸ್ಟಡಿ ಮಾಡಬಹುದು. ಇದರಲ್ಲೂ ಅಷ್ಟೇ ಅಪಾರ್ಚುನಿಟೀಸ್ ಇದೆಯಾ ಇಲ್ವಾ ಅನ್ನೋದನ್ನ ತಿಳ್ಕೊಳ್ಳಿ. ಸೆಕ್ಟರ್ ಬಗ್ಗೆ ಸ್ಟಡಿ ಮಾಡಿ, ಕಂಪನಿಯ ಮ್ಯಾನೇಜ್ಮೆಂಟ್ ಬಗ್ಗೆ ಕೂಡ ತಿಳ್ಕೊಳ್ಳಿ. ಕಂಪನಿಯ ವೆಬ್ಸೈಟ್ ಗೆ ವಿಸಿಟ್ ಮಾಡಿ. ವೆಬ್ಸೈಟ್ ಗೆ ವಿಸಿಟ್ ಮಾಡಿದ್ರೆ ಆನ್ಯುವಲ್ ರಿಪೋರ್ಟ್ ಸಿಗುತ್ತೆ. ಒಂದಷ್ಟು ಓದಕ್ ಟ್ರೈ ಮಾಡಿ. ಖಂಡಿತ ಅಲ್ಲಿ ಪಾಸಿಟಿವ್ಸ್ ಜಾಸ್ತಿ ಇರುತ್ತೆ ಅವ್ರು ಮೆನ್ಷನ್ ಮಾಡೋದು. ಅದನ್ನ ನಾವು ಕ್ರಾಸ್ ಚೆಕ್ ಮಾಡಬೇಕು. ಕಾಂಪಿಟೇಟರ್ ಜೊತೆ ಸ್ಟಡಿ ಮಾಡಿ ಅಥವಾ ಕಂಪೇರ್ ಮಾಡಿ, ಆ ಪ್ರಯತ್ನವನ್ನ ಮಾಡಿ. ಒಂದಷ್ಟು ಹೊಸ ಹೊಸ ವಿಚಾರಗಳು ನಿಮ್ಗೆ ಗೊತ್ತಾಗುತ್ತೆ. Next RBL bank. RBL bank ಅಲ್ಲೂ ಕೂಡ ಇವರು ಸ್ಟೇಕ್ ಅನ್ನು ರೈಸ್ ಮಾಡಿದ್ದಾರೆ. ನೋಡಬಹುದು, 14.43% ಇತ್ತು ಮಾರ್ಚ್ ಅಲ್ಲಿ, ಈಗ 17.56% ಗೆ ಅಪ್ ಆಗಿದೆ. ಇಲ್ಲೂ ಕೂಡ ಒಳ್ಳೆ ಸ್ಟೇಕ್ ಅನ್ನು ತಗೊಂಡಿದ್ದಾರೆ. ಸ್ಟಾಕ್ ಈಗಾಗಲೇ 71% ರೈಸ್ ಆಗಿದೆ. RBL bank ಅನ್ನು ಕೂಡ ಸ್ಟಡಿ ಮಾಡಬಹುದು ಇಂಟ್ರೆಸ್ಟ್ ಇರೋರು. ನಂತರ ಲೂಮ್ಯಾಕ್ಸ್. ಇಲ್ಲಿ ಎಷ್ಟು ಸ್ಟೇಕ್ ತಗೊಂಡಿದ್ದಾರೆ ನೋಡಬಹುದು. 0.97% ಇತ್ತು, ಈಗ 1.18% ಗೆ ರೈಸ್ ಆಗಿದೆ FIIs holding. ಮಾರ್ಜಿನಲಿ ಇನ್ಕ್ರೀಸ್ ಮಾಡಿದ್ದಾರೆ. ಲೂಮ್ಯಾಕ್ಸ್ ಇಂಡಸ್ಟ್ರೀಸ್ ಅಲ್ಲಿ 62% ಅಪ್ ಆಗಿದೆ ಸ್ಟಾಕ್ ಈಗಾಗಲೇ.
ಇನ್ನು ಎಲ್ಲರ favourite stock GRSE, Garden Reach Ship Builders. Ship building ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಡಿಫೆನ್ಸ್ ಅಲ್ಲಿ ಕಾಂಟ್ರಿಬ್ಯೂಷನ್ ಮಾಡುತ್ತೆ. ಈಗಾಗಲೇ 62% ಅಪ್ ಆಗಿದೆ ಈ ವರ್ಷದಲ್ಲಿ. ನೋಡಬಹುದು, ಇಲ್ಲಿ 3.85% ಇಂದ 5.33% ಗೆ ರೈಸ್ ಮಾಡಿದ್ದಾರೆ ಸ್ಟೇಕ್ ಅನ್ನ ಜೂನ್ ಕ್ವಾರ್ಟರ್ ಅಲ್ಲಿ. ಆಲ್ಮೋಸ್ಟ್ 1.5% ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ತುಂಬಾ ಜನ GRSE under performance ಮಾಡಿದೆ ಅಂತ ಎಕ್ಸಿಟ್ ಆಗಿರೋರು ಇರ್ಬೋದು. ಹಾಗೆ ಕೆಲವು ಬ್ರೋಕರ್ಸ್ ಡೌನ್ ಗ್ರೇಡ್ ಮಾಡಿದ್ರು ಟಾರ್ಗೆಟ್ ಅನ್ನ ಅನ್ನೋ ಕಾರಣಕ್ಕೆ ಎಕ್ಸಿಟ್ ಆಗಿರೋರು ಕೂಡ ಇರಬಹುದು. ಬಟ್ ಏನೇ ಇರಲಿ, FIIs ತಮ್ಮ ಸ್ಟೇಕ್ ಅನ್ನ ರೈಸ್ ಮಾಡಿದ್ದಾರೆ ಜೂನ್ ಕ್ವಾರ್ಟರ್ ಅಲ್ಲಿ. ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಅನ್ನು ಕೂಡ ಸ್ಟಡಿ ಮಾಡಬಹುದು. ನಾನು ಅವಾಗಲೇ ಹೇಳ್ದಾಗೆ ಬ್ಲೈಂಡ್ಲಿ ಬೈ ಮಾಡಕ್ ಹೋಗ್ಬೇಡಿ, ಸ್ಟಡಿ ಮಾಡಿ. ಪೊಟೆನ್ಶಿಯಲ್ ಇದೆ ಅನ್ಸುತ್ತಾ ಗೋ ಅಹೆಡ್, ಇಲ್ವಾ ಇಗ್ನೋರ್. ನಂತರ ಭಾರತ್ ಡೈನಾಮಿಕ್ಸ್. ಈ ಕಂಪನಿ ಕೂಡ ಹಲವರ ಫೇವರೇಟ್ ಸ್ಟಾಕ್. ಇತ್ತೀಚೆಗೆ ಡಿಫೆನ್ಸ್ ಶೇರುಗಳಲ್ಲಿ ಒಳ್ಳೆ ಕರೆಕ್ಷನ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಒಳ್ಳೆ ರ್ಯಾಲಿ ಬಂತು ಆಪರೇಷನ್ ಸಿಂಧೂರ್ ಸಂದರ್ಭದಲ್ಲಿ. ಅನಂತರ ಲಾಸ್ಟ್ ವೀಕ್ ಅಲ್ಲೂ ಕೂಡ ಒಂದಷ್ಟು ನೆಗೆಟಿವ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇಲ್ಲೂ ಕೂಡ ನೋಡಬಹುದು, 3.25% ಇಂದ 3.77% ಗೆ ರೈಸ್ ಮಾಡಿದ್ದಾರೆ ತಮ್ಮ ಸ್ಟೇಕ್ ಅನ್ನ. ಸ್ಟಾಕ್ ಈಗಾಗಲೇ ಈ ವರ್ಷದಲ್ಲಿ 60% ಅಪ್ ಆಗಿದೆ. ಭಾರತ್ ಡೈನಾಮಿಕ್ಸ್ ಅಲ್ಲೂ ಕೂಡ ಇವರು ತಮ್ಮ ಸ್ಟೇಕ್ ಅನ್ನ ಜಾಸ್ತಿ ಮಾಡಿದ್ದಾರೆ. ನಂತರ ಆತಮ್ ಇನ್ವೆಸ್ಟ್ಮೆಂಟ್ ಅಂಡ್ ಇನ್ಫ್ರಾಸ್ಟ್ರಕ್ಚರ್ ಲಿಮಿಟೆಡ್. ಇಲ್ಲಿ ಎಷ್ಟು ಸ್ಟೇಕ್ ಅನ್ನು ರೈಸ್ ಮಾಡಿದ್ದಾರೆ ಅಂತ ನೋಡಿದರೆ 7.41 ಇಂದ 7.94% ಗೆ ರೈಸ್ ಮಾಡಿದ್ದಾರೆ. ಸ್ಟಾಕ್ ಈಗಾಗಲೇ 58% ಅಪ್ ಆಗಿದೆ. ಇಲ್ಲೂ ಕೂಡ ಒಂದಷ್ಟು ಸ್ಟೇಕ್ ಅನ್ನ FIIs ತಗೊಂಡಿದ್ದಾರೆ. ಈ ಕಂಪನಿಯನ್ನು ಕೂಡ ಸ್ಟಡಿ ಮಾಡಬಹುದು. ನಂತರ ಅಪೋಲೋ ಮೈಕ್ರೋ. ಇದು ಕೂಡ ಡಿಫೆನ್ಸ್ ಅಲ್ಲೇ ಕೆಲಸ ಮಾಡುವಂತ ಕಂಪನಿ, ಒಂದು small cap company, risky company. ಇಲ್ಲೂ ಕೂಡ ನೋಡಬಹುದು, 0.93 ಇಂದ 7.16% ಹೋಗಿದೆ ಸ್ಟೇಕ್. ತುಂಬಾ ಒಳ್ಳೆ ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಮೋರ್ ದೆನ್ 6% ಸ್ಟೇಕ್ ಅನ್ನ FIIs ಇಲ್ಲಿ ರೈಸ್ ಮಾಡಿದ್ದಾರೆ ಒಂದೇ ಕ್ವಾರ್ಟರ್ ಅಲ್ಲಿ. 55% ಸ್ಟಾಕ್ ಈಗಾಗಲೇ ಅಪ್ರಿಶಿಯೇಟ್ ಆಗಿದೆ 2025ರಲ್ಲಿ, ಅಂದ್ರೆ ಜನವರಿ 1 ಇಂದ ಇಲ್ಲಿವರೆಗೂ. ತುಂಬಾ ಒಳ್ಳೆ ಪ್ರಮಾಣದ ಸ್ಟೇಕ್ ಅನ್ನ FIIs June ಅಲ್ಲಿ ತಗೊಂಡಿದ್ದಾರೆ ಅಪೋಲೋ ಮೈಕ್ರೋದಲ್ಲಿ ಅಂತಾನೆ ಹೇಳ್ಬೋದು. ಇಲ್ಲೂ ಅಷ್ಟೇ, ಸುಮಾರು ಜನ ಅಂಡರ್ ಪರ್ಫಾರ್ಮೆನ್ಸ್ ಕಾರಣಕ್ಕೆ, ಕರೆಕ್ಷನ್ ಕಾರಣಕ್ಕೆ ಎಕ್ಸಿಟ್ ಆಗಿರುವಂತವ್ರು ಇದ್ದಾರೆ. ಬಹುಶಃ ಅವರಿಂದಾನೇ FIIs ಕೂಡ ಬೈಯಿಂಗ್ ಅನ್ನ ಮಾಡಿರ್ಬೋದು. ಒಟ್ಟಿನಲ್ಲಿ ಅಪೋಲೋ ಮೈಕ್ರೋದಲ್ಲಿ ಮೋರ್ ದೆನ್ 6% ಸ್ಟೇಕ್ ಅನ್ನ FIIs ಈ ಕ್ವಾರ್ಟರ್ ಅಲ್ಲಿ ತಗೊಂಡಿದ್ದಾರೆ. ನಂತರ ಇನ್ಸೆಕ್ಟಿಸೈಡ್ಸ್ ಇಂಡಿಯಾ ಲಿಮಿಟೆಡ್ ಅಲ್ಲೂ ಕೂಡ ಬೈಯಿಂಗ್ ಮಾಡಿದ್ದಾರೆ. ನೋಡಬಹುದು, ಇಲ್ಲಿ 4.5% ಇಂದ 4.65% ಅಪ್ ಆಗಿದೆ. ಅಂದ್ರೆ 0.15% ಸ್ಟೇಕ್ ಅನ್ನ ರೈಸ್ ಮಾಡಿದ್ದಾರೆ. ಈ ಸ್ಟಾಕ್ ಈಗಾಗಲೇ 48% ಅಪ್ ಆಗಿದೆ ಈ ವರ್ಷದಲ್ಲಿ. ಇಲ್ಲೂ ಕೂಡ ಒಂದಷ್ಟು ಸ್ಟೇಕ್ ಅನ್ನ ಇನ್ಕ್ರೀಸ್ ಮಾಡಿದ್ದಾರೆ FIIs. ನಂತರ ಮಣಪ್ಪುರಂ ಫೈನಾನ್ಸ್ ಲಿಮಿಟೆಡ್. ಇಲ್ಲೂ ಕೂಡ ಒಂದಷ್ಟು ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ನೀವು ಇಲ್ಲಿ ನೋಡಬಹುದು, 28.43% ಸ್ಟೇಕ್ ಇತ್ತು, ಈಗ 29.71% ಆಗಿದೆ. ಸ್ಟಾಕ್ ಈಗಾಗಲೇ 44% ಅಪ್ ಆಗಿದೆ ಈ ವರ್ಷದಲ್ಲಿ. ಇಲ್ಲೂ ಕೂಡ ಒಂದಷ್ಟು ಸ್ಟೇಕ್ ಅನ್ನ ತಗೊಂಡಿದ್ದಾರೆ. ಅದರಲ್ಲೂ ಇವೆಲ್ಲನೂ ಕೂಡ ಆಲ್ಮೋಸ್ಟ್ ಸ್ಮಾಲ್ ಕ್ಯಾಪ್ ಕಂಪನೀಸ್. ಈ ಸ್ಮಾಲ್ ಕ್ಯಾಪ್ ಕಂಪನೀಸ್ ಅಲ್ಲಿ FIIs ಈ ಪ್ರಮಾಣದ ಏರಿಕೆಯನ್ನ ಮಾಡಿದ್ದಾರೆ. ಇನ್ನು ಸಾಕಷ್ಟು ಷೇರುಗಳಲ್ಲಿ ರೈಸ್ ಮಾಡಿದ್ದಾರೆ, ಬಟ್ ಎಲ್ಲ ಲಿಸ್ಟ್ ಅವೈಲೇಬಲ್ ಇಲ್ಲ. ಯಾಕಂದ್ರೆ ಅವೆಲ್ಲ ಕೆಲವೊಂದು ಸಬ್ಸ್ಕ್ರಿಪ್ಷನ್ ಬೇಸ್ಡ್ ಇರುತ್ತೆ, ಲಕ್ಷಾಂತರ ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಸಿಗುತ್ತೆ ಲಿಸ್ಟ್, ಬಟ್ ಲೇಟ್ ಆಗುತ್ತೆ. ಅಥವಾ ನಾವೇ ಖುದ್ದು ಫ್ರೀ ಆಗು ಚೆಕ್ ಮಾಡ್ಕೊಳ್ಬಹುದು, ಬಟ್ ತುಂಬಾನೇ ಟೈಮ್ ಕನ್ಸ್ಯೂಮಿಂಗ್ ಜಾಬ್ ಅದು.
ಸ್ವಲ್ಪ ದಿನಗಳ ಕಳೆದ್ರೆ ಎಲ್ಲಾನು ಕೂಡ ಈಸಿಯಾಗಿ ಸಿಗುತ್ತೆ. But most of the time ಅಷ್ಟರಲ್ಲಿ ಸಾಕಷ್ಟು ಸ್ಟಾಕ್ಗಳು ಒಳ್ಳೆ ಪ್ರಮಾಣದಲ್ಲಿ ಅಪ್ ಕೂಡ ಆಗ್ಬಿಟ್ಟಿರ್ತವೆ. ಈಗಾಗಲೇ ನಾವು ನೋಡಿದ್ವಲ್ಲ, ಎಷ್ಟೊಂದು ಪ್ರಮಾಣದಲ್ಲಿ ಸ್ಟಾಕ್ಗಳು ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾವೆ ಅಂತ. ಇಲ್ಲಿ ಮೆಜಾರಿಟಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿರುವಂತಹ ಸ್ಟಾಕ್ ಗಳನ್ನ ಈ ಆರ್ಟಿಕಲ್ ಅಲ್ಲಿ ಕವರ್ ಮಾಡಿದ್ದಾರೆ ಎಕನಾಮಿಕ್ ಟೈಮ್ಸ್ ಅವರು. ಈ ಶೇರುಗಳನ್ನ ಬೇಕಿದ್ರೆ ನೋಟ್ ಮಾಡ್ಕೊಳ್ಳಿ. ನಂತರ ನೀವು ಸ್ಟಡಿ ಮಾಡಿ, ನಿಮ್ಗೆ ಏನಾದ್ರೂ ಬೆಟರ್ ಆಪರ್ಚುನಿಟಿ ಸ್ಟಾಕ್ ಗಳಲ್ಲಿ ಇದೆ ಅನ್ಸುತ್ತಾ, then go ahead. ಇಲ್ವಾ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಜೊತೆಗೆ ಈಗಾಗಲೇ ನಿಮ್ಮ ಹತ್ರ ಯಾವ್ದಾದ್ರು ಸ್ಟಾಕ್ ಇದ್ರೆ ಖಂಡಿತ ನೀವು ಖುಷಿ ಪಡುವಂತ ವಿಚಾರ ಇದು. ನಿಮ್ಮ ಹತ್ರ ಯಾವ್ದಾದ್ರು ಇದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.